8ನೇ ವೃತ್ತಿನಿರತ ಕನ್ನಡ ಸಮ್ಮೇಳನವನ್ನು ಆಯೋಜಿಸಿರ್ತಕ್ಕಂಥ ಈ ಮಾನವ ಸಂಪನ್ಮೂಲ ಕನ್ನಡ ಸಮ್ಮೇಳನವನ್ನು ಆಯೋಜಿಸಿರ್ತಕ್ಕಂಥ ನಿರಾತಂಕ ಸಂಸ್ಥೆಯ ರಮೇಶ್ ಮತ್ತು ಎಲ್ಲ ತಂಡದವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನೊಂದು ಮನವಿಯನ್ನು ಮಾಡ್ಕೊಳ್ತೇನೆ. ಬೆಂಗಳೂರು ವಿಶ್ವವಿದ್ಯಾಲಯ 2024ಕ್ಕೆ ಆರಂಭ ಆಗಿ 50 ವರ್ಷಗಳು ಕಳೆದಿದೆ. MSW department 50 ವರ್ಷಗಳಿಂದ ಹಲವಾರು MSW graduates ಹೊರಗಡೆ ಬಂದಿದ್ದಾರೆ, HRನಲ್ಲಿ ಬೇರೆ ಬೇರೆ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಲ್ಯೂಮಿನಿ ಅಸೋಸಿಯೇಷನಿಂದ ವಿಶೇಷವಾಗಿ ಈ ವರ್ಷ ಅದನ್ನು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ಸ್ ಮಾಡಬೇಕು ಅಂತ, ಅಫ್ಕೋರ್ಸ್ ನಿರಾತಂಕ ಎಲ್ಲ ಟೀಮವರು ಅದ್ರ ಜೊತೆಲಿದ್ದಾರೆ. ಈಗಾಗಲೇ ಕಳೆದ 2 ತಿಂಗಳಿಂದ 50 ಇಯರ್ಸ್ದು ಒಂದು ನೆಟ್ವರ್ಕ್ ಮಾಡಬೇಕು ಎಲ್ಲ ಅಲ್ಯೂಮಿನಿ ಅಸೋಸಿಯೇಷನ್ಸ್ದು ಅಂತ 1973-74 ಬ್ಯಾಚಿಂದ ಈ ವರ್ಷದ 2023-24 ಬ್ಯಾಚ್ವರೆಗೂ ಕೂಡ ಆಯಾ ಬ್ಯಾಚಿನ ಅಟ್ಲೀಸ್ಟು 2 to 3 ಮೆಂಬರ್ಸನ್ನು ಕಾಂಟ್ಯಾಕ್ಟ್ ಮಾಡಿ ಒಂದು ನೆಟ್ವರ್ಕ್ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಈಗ ಎಲ್ಲ ನೆಟ್ವರ್ಕಿಗೆ ಸಿಕ್ಕಿದ್ದಾರೆ. ಈಗ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀವಿ ಡಿಪಾರ್ಟ್ಮೆಂಟಿಂದ. ಎಲ್ಲರೂ ಕೂಡ ಬ್ಯಾಂಗ್ಳೂರು ಯೂನಿವರ್ಸಿಟಿ ಪರ್ಟಿಕ್ಯುಲರ್ಲಿ ಅಲ್ಯೂಮಿನಿ ಯಾರಿದ್ದೀರಾ, ಇವತ್ತು ಬಂದಿದ್ದೀರಾ ಅಥವಾ ನಿಮ್ಮ ನೆಟ್ವರ್ಕಲ್ಲಿ ಕಾಂಟ್ಯಾಕ್ಟಲ್ಲಿ ಯಾರಿದ್ದಾರೆ, ಅವರೆಲ್ಲರೂ ಕೂಡ ಈ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ಸಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಬರೀ ಬ್ಯಾಂಗ್ಳೂರು ಯೂನಿವರ್ಸಿಟಿ MSW ಮಾತ್ರ ಅಲ್ಲ, ಎಲ್ಲ MSW of course MSW ಅಲ್ಲದೆ ನಮ್ಮ ಪ್ರೊಫೆಷನಲ್ ಕೆಲಸ ಮಾಡ್ತಿರೋ ಬೇರೆಯವರು ಕೂಡ ಈ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ಸಲ್ಲಿ ನೀವು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಒಂದು ನ್ಯಾಷನಲ್ ಕಾನ್ಫರೆನ್ಸು, ಒಂದು 4 ಟ್ರೈನಿಂಗ್ ಆ್ಯಂಡ್ ವರ್ಕ್ಶಾಪ್ ಸ್ಟೂಡೆಂಟ್ಸ್ಗೆ, ಅದರ ಜೊತೆಗೆ ಒಂದು 2-3 ಕ್ಯಾಂಪಸ್ ಇಂಟರ್ವ್ಯೂ ಸೆಷನ್ಸು, ಒಂದು ಪ್ರೊಫೆಸರ್ ಮರಳಿಸಿದ್ದ ಹೆಸರಿನಲ್ಲಿ ಒಂದು ಡಿಪಾರ್ಟ್ಮೆಂಟಲ್ಲಿ ಲೈಬ್ರರಿ ಎಸ್ಟಾಬ್ಲಿಷ್ ಮಾಡುವಂಥದ್ದು, ಮತ್ತು ಸ್ಟೂಡೆಂಟ್ಸ್ ಮತ್ತು ಅಲ್ಯೂಮಿನಿ ಎಂಗೇಜ್ಮೆಂಟ್ದು ವೇರಿಯಸ್ ಇನೋವೇಟಿವ್ ಒಂದು ಯುನೀಕ್ ಆಕ್ಟಿವಿಟೀಸನ್ನು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ನಿರಾತಂಕ ಸಂಸ್ಥೆ ಮತ್ತು ಎಲ್ಲ HR ಫೋರಮ್ಗಳು ಮತ್ತು ಎಲ್ಲ ಅಸೋಸಿಯೇಷನ್ಸ್ ಕೊಲಾಬ್ರೇಷನಲ್ಲಿ ಈ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಬಹುಶಃ ಈಗಿರೋ ಎಲ್ಲ ಟೀಚರ್ಸ್ಗೆ ಒಂದು ಫೆಲಿಸಿಟೇಷನ್ನು, ಈ ಥರ ಓವರಾಲ್ ಬ್ರಾಡರ್ ಪರ್ಸ್ಪೆಕ್ಟಿವಲ್ಲಿ ಸೋಷಿಯಲ್ ವರ್ಕ್ ಪ್ರಾಕ್ಟೀಸ್ ಮತ್ತು ಸೋಷಿಯಲ್ ವರ್ಕ್ ಎಜುಕೇಷನನ್ನು ಸ್ಟ್ರೆಂಥನ್ ಮಾಡುವಂಥದ್ದು ಬ್ಯಾಂಗ್ಳೂರು ಯೂನಿವರ್ಸಿಟಿ MSW department ಮತ್ತು ಅಸೋಸಿಯೇಟ್ ಕಾಲೇಜ್ಗಳಲ್ಲಿರೋ ಎಲ್ಲ ಡಿಪಾರ್ಟ್ಮೆಂಟನ್ನು ಸ್ಟ್ರೆಂಥನ್ ಮಾಡಿ ಒಂದು ಪ್ರೊಫೆಷನಲ್ ಸ್ಟಾಮಿನಾ ಡೆವಲಪ್ ಮಾಡಬೇಕು ಅನ್ನೋ ಒಂದು ಕಮಿಟ್ಮೆಂಟಿಂದ ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತಿದ್ವಿ. ಸೊ ಈ ಫೋರಮ್ ಮೂಲಕ ನಾನು ಎಲ್ರಿಗೂ ಮನವಿ ಮಾಡ್ಕೊಳ್ತೇನೆ, ಈ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ಸಲ್ಲಿ ತುಂಬ ಆಕ್ಟಿವ್ ಆಗಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ, ಮತ್ತೊಮ್ಮೆ ನಿರಾತಂಕ ಟೀಮ್ಗೆ ಈ ಕಾರ್ಯಕ್ರಮ ಆಯೋಜಿಸಿರೋ 8ನೇ ಬಾರಿ ಸತತವಾಗಿ ಆಯೋಜಿಸಿರೋ ಕಾರಣಕ್ಕೆ ಗೌರವಪೂರ್ವಕವಾಗಿ ತಮ್ಮೆಲ್ಲರೂ ಪರವಾಗಿ ಪ್ರೀತಿಯಿಂದ ಅಭಿನಂದನೆಗಳು. Thank you.